ಕೋಸಲ, ಕೊಂಕಣ, ದ್ರಾವಿಡ ದೇಶಗಳು ಭಾಗಶಃ ಅಥವಾ ಪೂರ್ಣವಾಗಿ ಮೈಸೂರು ದೊರೆಗಳಿಗೆ ರಾಜ್ಯಭಾಗವಾಗಿ ಸೇರುವ ಮಾನ್ಯಗಳಾಗುವುವು. ಸಮುದ್ರ ಸಂಬಂಧವುಳ್ಳ ರಾಜರು ಮೈಸೂರು ಪ್ರಭುವನ್ನು ಮೆಚ್ಚಿ ಆರ್ಯರಾಜ್ಯ ಅಂದರೆ ಆರ್ಯಾವರ್ತಕ್ಕೆ ಸೇರಿದ ರಾಜ್ಯವನ್ನು ಸಹ ಕೊಡುವರು. ಸಾರ್ವಭೌಮನೆಂದು ಈವರೆಗೆ ಹೇಳಲ್ಪಟ್ಟ ಮಹಾಪ್ರಭುವಿನ ಸ್ನೇಹ ವಿಶ್ವಾಸಗಳು ಮೈಸೂರು ಪ್ರಭುವಿನ ಮೇಲೆ ವರ್ಧಿಸುವುವು. ಕಾಶೀರಾಜ್ಯದ ವರಮಾನವೆಲ್ಲ ಕಾಶಿಯ ವಿಶ್ವೇಶ್ವರನ ಮುಡಿಪಾಗುವುದು. ದಾನ ಧರ್ಮಗಳಿಗಾಗಿ ಸಾಕಷ್ಟು ಧನವನ್ನು ವಿನಿಯೋಗಿಸಲಾಗುವುದು. ಬ್ರಾಹ್ಮಣರೇ ಮೊದಲಾದ ಅಗ್ರಜರೆಲ್ಲರಿಗೂ ಬಿಡಿ ಬಿಡಿಯಾಗಿ ಲೆಕ್ಕವಿಟ್ಟು ಅಥವಾ ಸಂಖ್ಯೆಯ ಆಧಾರದ ಮೇಲೆ ವೇತನಗಳನ್ನು ಕೊಡುವ ಪ್ರಸಕ್ತಿ ಇರುವುದಿಲ್ಲ. ಕಚೇರಿಯಲ್ಲಿ ಲೆಕ್ಕದ ಅಧಿಕಾರಿ ಒಬ್ಬನು ಮಾತ್ರವೇ ಇರುತ್ತಾನೆ. ಆತನು ಚತುರ್ಮುಖ ಬ್ರಹ್ಮನಿಗೆ ಸಮಾನವೆಂಬಂತೆ ಲೆಕ್ಕಾಚಾರದಲ್ಲಿ ಪ್ರಾಮಾಣಿಕನಾದ ಬ್ರಾಹ್ಮಣನು. ಆತನ ಲೆಕ್ಕಕ್ಕೆ ಲೋಕದಲ್ಲಿ ಎದುರು ಇರುವುದಿಲ್ಲ. ಅಂದರೆ ಲೆಕ್ಕಪತ್ರಗಳನ್ನು ಕರಾರುವಾಕ್ಕಾಗಿ ನಿರ್ವಹಿಸುತ್ತಾನೆ. ಕೃಷಿಗೆ ಅರ್ಹವಾಗಿರುವ ಭೂಮಿಯ ವಿಸ್ತೀರ್ಣದ ನಾಲ್ಕನೇ ಒಂದು ಭಾಗದಷ್ಟು ಅಳತೆಯ ಭೂಮಿಯು ದನಕರುಗಳ ಮೇವಿಗಾಗಿ ಮೀಸಲು ಕೊಡುಗೆಯಾಗುವುದು. ಅದರಲ್ಲಿ ಬೆಳೆ ಇಡುವಂತಿಲ್ಲ. ಸಾಮ್ರಾಜ್ಯದಲ್ಲಿ ವಿಶ್ವಾದ್ಯಂತದ ಗಡಿಗಳಲ್ಲಿ ಹೆಜ್ಜೆ ಹೆಜ್ಜೆಗೂ ಅಲ್ಲಲ್ಲಿ ದಾಸೋಹ ಅಥವಾ ಅನ್ನ ಸಮಾರಾಧನೆಯ ಭೋಜನಶಾಲೆಗಳ ವ್ಯವಸ್ಥೆಯಾಗುವುದು. ಇದಕ್ಕಾಗಿ ಸರ್ಕಾರದ ದವಸ ಧಾನ್ಯಗಳನ್ನು ಅನಾಮತ್ತಾಗಿ ವಿನಿಯೋಗಿಸಲಾಗುವುದು. ಸೈನ್ಯದ ಸಿಪಾಯಿಗಳು, ವೀರಯೋಧರು, ಭಕ್ತರಾದ ಭಾಗವತರು ಮತ್ತು ಕವಿಗಳನ್ನು ಗುರುತಿಸಿದ ಅರಸನು ಸಪ್ತಾಂಗಗಳನ್ನು ಕೊಡುವ ಮೂಲಕ ಸನ್ಮಾನಿಸುವನು. ನಾಲ್ಕನೆಯ ವೇದವೆನಿಸಿದ ಅಥರ್ವ ವೇದದಲ್ಲಿನ ಮಂತ್ರತಂತ್ರಗಳನ್ನು ಜನರು ಪಠಿಸಹೋಗುವುದಿಲ್ಲ. ಒಂದೊಮ್ಮೆ ಪಠಿಸಿದರೂ ಅದು ಫಲಿಸುವುದಿಲ್ಲ. ಲೋಕದಲ್ಲಿ ಧರ್ಮವು ನಾಲ್ಕು ಪಾದಗಳುಳ್ಳದ್ದಾಗಿ ಮುಂದುವರಿಯುತ್ತದೆ. ಮಾರಿಯೇ ಮೊದಲಾದ ಶಕ್ತಿ ದೇವತೆಗಳಿಗೆ ಸಂಬಂಧಿಸಿದ ರೋಗರುಜಿನಗಳು ಅದೃಶ್ಯವಾಗುವುವು. ಭವಿಷ್ಯದ ಪ್ರಭುವಿನ ಆಳ್ವಿಕೆಯಲ್ಲಿ ಅರಳೆ ಮತ್ತು ಜವಳಿಯ ಒಂದು ಘಟಕಕ್ಕೆ ಹಾಗೂ ಒಡವೆಗೆ ಒಂದು ದುಡ್ಡು ಸುಂಕವಿರುತ್ತದೆ. ಒಂದು ಗೋಣಿತೂಕದ ಅಡಿಕೆಗೆ ಒಂದು ಪರಕ, ಅಂದರೆ ಎಂಟನೇ ಒಂದು ತೂಕ ಅಥವಾ ಅಷ್ಟು ಬೆಲೆಯ ಸುಂಕ ಕೊಡಬೇಕು. ನವಧಾನ್ಯಗಳನ್ನು ಕೈಬಿಡಲಾಗುತ್ತದೆ. ಉಪ್ಪಿನ ಮೂಟೆಯ ಮೇಲೆ ಗೋಣಿಯೊಂದಕ್ಕೆ ಒಂದು ಸೇರು ಅಥವಾ ಅದರ ಬೆಲೆಯಷ್ಟು ಸುಂಕವಿರುತ್ತದೆ. ವೀಳ್ಯದೆಲೆಯ ಒಂದು ಹೊರೆಯ ಸುಂಕ ಇಂದಿನ ಲೆಕ್ಕದ ಅರ್ಧ ಕಟ್ಟು ಆಗಿರುತ್ತದೆ. ಕುದುರೆಯ ವ್ಯಾಪಾರ ನಡೆದಾಗ ಮಾರಿದವನು ಮತ್ತು ಖರೀದಿಸಿದವನು ಸಮಭಾಗವಾಗಿ ಒಂದು ರೂಕವನ್ನು ಅಂದರೆ ಕನಿಷ್ಠ ಬೆಲೆಯುಳ್ಳ ದೊಡ್ಡ ನಾಣ್ಯವನ್ನು ಸುಂಕವಾಗಿ ಸಲ್ಲಿಸಬೇಕು. ಇದನ್ನು ಇಬ್ಬರೂ ಕೊಡಬೇಕು. ಗಾಣದ ಒಂದು ಅಳತೆಯಿಂದ ತೆಗೆಯಲ್ಪಡುವ ಎಣ್ಣೆಗೆ ಒಂದು ಸೇರು ಎಣ್ಣೆಯು ಸುಂಕವಾಗಿರುತ್ತದೆ. ಆದರೆ ಎಳ್ಳಿಗೆ ಕೊಡಬೇಕಾಗುವುದಿಲ್ಲ. ನೇಯ್ಗೆಯವರು ತಿಂಗಳೊಂದಕ್ಕೆ ಒಂದು ದುಡ್ಡು ಲೆಕ್ಕದಲ್ಲಿ ಸುಂಕವನ್ನು ಪ್ರತಿ ತಿಂಗಳು ಸಲ್ಲಿಸಬೇಕು. ವಸ್ತುರೂಪದ ವಸೂಲಿಗಳನ್ನು ಸುಂಕದ ಕಟ್ಟೆಯ ಅಧಿಕಾರಿಗಳು ಮಾಡಕೂಡದು. ಅಂಗಡಿಯ ವರ್ತಕ ವ್ಯಾಪಾರಿಯೇ ವಸೂಲಿ ಮಾಡಿ ಸಲ್ಲಿಸಬೇಕು.
ಸೈನ್ಯದಲ್ಲಿ 10,000 ಕುದುರೆಗಳು ಮತ್ತು ಅವನ್ನು ನಡೆಸುವ ಅಷ್ಟೇ ಸಂಖ್ಯೆಯ ಸಿಪಾಯಿಗಳಿರುವ ಅಶ್ವಸೈನ್ಯವಿರುವುದು. ಪರಿಕರಗಳನ್ನು ಸಾಗಿಸಲು 900 ತಳ್ಳುವ ಗಾಡಿಗಳಿರುವುವು. ತುರ್ತು ಬಂದಾಗ ತಕ್ಷಣವೇ ಕಾದಾಡಲು ಸನ್ನದ್ಧವಾಗಿ ದೃಢಕಾಯರಾದ 30,000 ಜಟ್ಟಿಗಳ ಸೈನ್ಯವಿರುವುದು. ಭಾರು karnataka ವೆಂಬ ಯುದ್ಧ ಪರಿಕರವು 100,000 ಅಂದರೆ 1 ಲಕ್ಷವಿರುವುದು. ಶ್ರೇಷ್ಠವೆಂದು ಹೆಸರು ಪಡೆದ ಮತ್ತು ಬೇರೆ ಬೇರೆ ಬಗೆಯ ಸವಾರಿ ಫಿರಂಗಿಗಳು 1000, 2000, 800 ಸಂಖ್ಯೆಯಲ್ಲಿರುವುವು. ಅಥವಾ ದೂರದವರೆಗೆ ಗುಂಡು ಹಾರಿಸಬಲ್ಲ 2800 ಸವಾರಿ ಫಿರಂಗಿಗಳಿರುವುವು. ಬಿಲ್ಲು ಬಾಣಗಳುಳ್ಳ ವೀರರು, ಬಿರುದು ಮುದ್ರೆ ಧರಿಸಿದವರು, ಈಟಿ, ವಂಕಿ, ಬಾಕುಗಳ ಪ್ರಯೋಗ ಮಾಡುವವರು, ನೌಜಿ ಮತ್ತು ಖಡ್ಗಧಾರಿಗಳಾದ ವೀರರು ಸೈನ್ಯದಲ್ಲಿ 4000 ಸಂಖ್ಯೆಯ ಯೋಧರಿರುವರು. ಯುದ್ಧರಂಗದಲ್ಲಿ ಮೊಳಗಿಸುವ ಭೇರಿ, ನೌಬತ್ತು, ಬಾಂಕ, ಮೃದಂಗ ಮುಂತಾದ 100 ರಣವಾದ್ಯಗಳಿರುವುವು. ಇವುಗಳನ್ನು ಸ್ಮರಿಸಿದ ಮಾತ್ರದಲ್ಲೇ ದಿಕ್ಕು ದಿಕ್ಕುಗಳಲ್ಲಿನ ರಾಜರುಗಳ ಎದೆ ಭಯದಿಂದ ಡವಡವ ಬಡಿದುಕೊಳ್ಳುತ್ತದೆ. ಭವಿಷ್ಯದ ಸಾರ್ವಭೌಮನ ಗುಡಾರವು 5 ಬಣ್ಣಗಳ ಬಟ್ಟೆಯ ಅಲಂಕಾರದಿಂದ ಕೂಡಿರುವುದು. ಅದಕ್ಕೆ 6 ಚಿನ್ನದ ಕಲಶಗಳಿರುವುವು. ಸುತ್ತಲೂ ಶ್ರೇಷ್ಠತರವಾದ ಮಖಮಲು ಬಟ್ಟೆಯ ಪರದೆ ಇರುವುದು. ಬೆಳ್ಳಿಯ ಛತ್ರವಿದ್ದು ಸುತ್ತಲೂ ಕೋಟೆ ಬುರುಜುಗಳಿರುವುವು. ಅಲ್ಲಿ ಸೈನಿಕರ ಬೈಠಕ್ಕಿರುವುದು. 4 ದಿಕ್ಕುಗಳಲ್ಲೂ ಸುತ್ತಲೂ ಕೊತ್ತಳಗಳಿರುವುವು. ಗುಡಾರದ ಉತ್ತರ ದಕ್ಷಿಣ ದ್ವಾರಗಳೆರಡರಲ್ಲೂ 800 ಮಂದಿ ಏರುಕೋಲಿನ ಸಿಪಾಯಿಗಳಿರುವರು. ಗುಡಾರವಿದ್ದಲ್ಲಿಂದ ವೀಣೆ, ತಂಬೂರಿ, ಕೊಳಲು ಮುಂತಾದ ಸಂಗೀತ ವಾದ್ಯಗಳ ಮತ್ತು ಮದ್ದಳೆ, ಗಿಡಿಬಿಡಿ, ತಾಳವಾದ್ಯಗಳ ಗಾನ ಕೇಳಿಬರುತ್ತಿರುವುದು. ಗುಡಾರದ ಸುತ್ತಲೂ ಸಿಪಾಯಿಗಳು ಸಂಚರಿಸಿ ಗಸ್ತಿ ಮಾಡುತ್ತಿರುವರು. ಸಾರ್ವಭೌಮನು ಯಾವುದೇ ಒಂದು ಸ್ಥಳದಲ್ಲಿ ಒಂದು ದಿನ ತಂಗುವ ಸಂದರ್ಭ ಬಹಳ ವಿರಳ. ಭೂ ಸಾಮ್ರಾಜ್ಯದಲ್ಲೆಲ್ಲ ಆತನು ತೀವ್ರ ವೇಗದಲ್ಲಿ ಸಂಚಾರ ಮಾಡುತ್ತಾ ಹೋಗುವನು. ಓಂ ನಮೋ ನಾರಾಯಣಾಯ.